ಇವತ್ತು ನಾನು ದೇವ್ರ ರೂಮ್ ಕ್ಲೀನ್ ಮಾಡ್ಕೊತಾ ಇದ್ದೀನಿ, ಎಲ್ಲ ತೆಗೆದು ನೋಡ್ತಾ ಇರ್ಬೋದು. ಎಲ್ಲ ಫೋಟೋಸ್ ತೆಗೆದಾಯಿತು ಫ್ರೆಂಡ್ಸ್. ಅದು ನಮ್ಮ ಮನೆ ದೇವ್ರದ್ದು ಹಂತ್ರಕಾಯಿ ನಾನು ಒಳಗೆ ಕಟ್ಟಿದ್ದೀನಿ, ಅಲ್ಲೇ ಪೂಜೆ ಮಾಡ್ಕೊಳ್ಳೋಣ ಅಂತ. ಈಗೆಲ್ಲ ಕ್ಲೀನ್ ಮಾಡ್ಕೋಬೇಕು ನೋಡಿ. ಎಲ್ಲ ಇಷ್ಟಿದೆ ನಂದು. ನಮ್ಮ ಮನೆಯವ್ರು ಅಂತಿರ್ತಾರೆ ಸ್ವಲ್ಪ ಇಟ್ಕೊಂಡು ಪೂಜೆ ಮಾಡ್ಕೊ ಸಾಕೊಂದು ಫೋಟೋ ಅಂತ. ಒಟ್ಟು ನನಗೆ ಖುಷಿ ಪೂಜೆ ಮಾಡ್ಕೊಳ್ಳೋದಂದರೆ. ಇಟ್ಕೊಂಡಿದ್ದೀನಿ, ಪರವಾಗಿಲ್ಲ, ಕಷ್ಟ ಆಗುತ್ತೆ ಫ್ರೆಂಡ್ಸ್ ಸುಮ್ಮನೆ ಎಲ್ಲ ಪೂಜೆ ಮಾಡ್ಕೊಳ್ಳೋದು ಅಂದರೆ. ಎಲ್ಲ ಕ್ಲೀನ್ ಮಾಡ್ಕೊಂಡು ನಾನು ಹದಿನೈದು ದಿನಕ್ಕೊಂದು ಸಲ ಎಲ್ಲ ತೆಗೆದು ನೀಟಾಗೆಲ್ಲ ವಾಶ್ ಮಾಡ್ಕೊತೀನಿ. ನೋಡಿ ಇದು ಎಲ್ಲ ಇದಕ್ಕೆ ಅರಿಶಿಣ ಹಾಕ್ತಾಯಿದ್ದೀನಿ, ಗೋಮೂತ್ರ ಮತ್ತು ವಿಮ್ ಲಿಕ್ವಿಡ್ ಹಾಕಿದ್ದೀನಿ. ಸ್ವಲ್ಪ ಗೋಮೂತ್ರ ಹಾಕೋದ್ರಿಂದ ಏನೇ ದೋಷ ಇದ್ದರೂ ಅದು ಕ್ಲಿಯರ್ ಆಗುತ್ತೆ ಫ್ರೆಂಡ್ಸ್, ಹಾಗಾಗಿ ಹಾಕ್ಕೊಳ್ಳಿ ಗೋಮೂತ್ರ, ಹಸು ಗೋಮೂತ್ರನ. ಈಗೆಲ್ಲ ನಾನು ಕ್ಲೀನ್ ಮಾಡ್ತೀನಿ, ದೇವ್ರ ರೂಮೆಲ್ಲ ನೀಟಾಗಿ ಒರೆಸ್ಕೊಂಬರ್ತೀನಿ. ಫಸ್ಟು ನೋಡ್ತಾ ಇರ್ಬೋದು, ವಿಂಡೋ ಕ್ಲೀನ್ ಮಾಡ್ಕೊತೀನಿ ಫ್ರೆಂಡ್ಸ್. ಯಾವಾಗಲೂ ನಾನು ನೀಟಾಗಿ ಈ ಥರ ಎಲ್ಲ ಓಪನ್ ಮಾಡ್ತೀನಿ. ನೀಟಾಗೆಲ್ಲ ನೀಟಾಗಿ ಕ್ಲೀನ್ ಮಾಡಬೇಕು ಒಂದು ಕಡೆಯಿಂದನೂ. ಎಲ್ಲ ಟೈಲ್ಸು ಎಲ್ಲ ಕ್ಲೀನ್ ಮಾಡ್ತೀನಿ. ಈ ಥರ ಸ್ಟಿಕ್ಸ್ ಸಿಗುತ್ತೆ ಫ್ರೆಂಡ್ಸ್, ಹಚ್ಕೊಳ್ಳಿ ಫೋಟೋಸ್ಗೆ, ತುಂಬ ಚೆನ್ನಾಗಿ ಕುತ್ಕೊಳ್ಳುತ್ತೆ. ನೋಡಿ ಫ್ರೆಂಡ್ಸ್, ಎಲ್ಲ ಕ್ಲೀನಾಗಿ ಎಲ್ಲ ಒಂದು ಕಡೆಯಿಂದನೂ ಒರೆಸ್ಕೊಂಡು ಬಂದಿದ್ದೀನಿ. ವಿಮ್ ಲಿಕ್ವಿಡ್ ಮತ್ತು ಸ್ವಲ್ಪ ಅರಿಶಿಣದ ಪುಡಿ, ಗೋಮೂತ್ರ ಹಾಕಿ ನೀಟಾಗಿ ಕ್ಲೀನ್ ಮಾಡಿ, ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಈಗ ಫೋಟೋಸ್ ಎಲ್ಲ ಒರೆಸ್ಕೊತೀನಿ ಫ್ರೆಂಡ್ಸ್. ಅದಕ್ಕೂ ಸ್ವಲ್ಪ ಗೋಮೂತ್ರ ಮತ್ತು ಶ್ರೀಗಂಧ, ಅರಿಶಿಣ, ಕುಂಕುಮ ಎಲ್ಲ ನೀಟಾಗಿ ಒರೆಸ್ಕೊಂಡು ಎಲ್ಲ ಹಚ್ಕೋಬೇಕು, ಅರಿಶಿಣ, ಶ್ರೀಗಂಧ. ಈಗ ನೋಡಿ ಎಲ್ಲ ಮಾಡ್ತೀನಿ. ಈಗ ದೇವ್ರ ಫೋಟೋ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ನಾನು ಗೋಮೂತ್ರ ಸ್ವಲ್ಪ ಅರಿಶಿಣದ ಪುಡಿ ಹಾಕ್ಕೊಂಡು ನೀಟಾಗಿ ಫೋಟೋಸ್ ಎಲ್ಲ ಒರೆಸ್ಕೊತೀನಿ ಫ್ರೆಂಡ್ಸ್. ಹಾಗೆ ಇದು ಶ್ರೀಗಂಧ, ಇದಕ್ಕೆ ಸ್ವಲ್ಪ ರೋಸ್ ವಾಟರ್ ಹಾಕಿದ್ದೀನಿ ಮತ್ತು ಒಂದು ಸ್ವಲ್ಪ ಕರ್ಪೂರ ಹಾಕಿದ್ದೀನಿ. ಇದಕ್ಕೆ ಅರಿಶಿಣ ಆ್ಯಡ್ ಮಾಡ್ಕೊಂಡು ಕಲಿಸ್ಕೊಂಡು ಹಾಗೆ ಇಟ್ಬಿಡ್ತೀನಿ ಫೋಟೋಸ್ಗೆಲ್ಲ. ಆಮೇಲೆ ಕುಂಕುಮ ಹಚ್ಕೊತೀನಿ ಫ್ರೆಂಡ್ಸ್. ಇದನ್ನೆಲ್ಲ ನೋಡ್ತಾ ಇರ್ಬೋದು ನೋಡಿ. ನೋಡಿ ಫ್ರೆಂಡ್ಸ್, ಎಲ್ಲ ಒರೆಸ್ಕೊಂಡಿದ್ದಾಯಿತು. ಅಮ್ಮನಿಗೆ ಕುಂಕುಮ ಇಡಬೇಕು, ಶ್ರೀಗಂಧ ಇಡ್ತಾಯಿದ್ದೀನಿ. ಅರಿಶಿಣ ಮತ್ತು ಶ್ರೀಗಂಧ ಒಂದರಲ್ಲೇ ನಾನು ಮಿಕ್ಸ್ ಮಾಡ್ಕೊತೀನಿ ಫ್ರೆಂಡ್ಸ್. ಈ ಬೆರಳಲ್ಲೇ ಇಡಬೇಕು, ನೋಡ್ತಾ ಇರ್ಬೋದು. ಈ ಥರ ಐದು ಇಟ್ಟರು ಸಾಕು ಫ್ರೆಂಡ್ಸ್.
ನೋಡಿ, ಇಲ್ಲಿ ಕಳಸ ಇದೆ, ಹಾಗಾಗಿ ಕಳಸಕ್ಕೂ ಇಡಬೇಕಾಗುತ್ತೆ. ನಾನು ಟೋಟಲ್ ಒಂಬತ್ತು ಕುಂ ಹಚ್ತಾಯಿದ್ದೀನಿ ಶ್ರೀಗಂಧ. ನೋಡಿ ಫ್ರೆಂಡ್ಸ್, ಈ ಥರ ಅಲಂಕಾರ ಮಾಡ್ಕೊಂಡಿದ್ದೀನಿ. ನೋಡಿ, ಮಾಡ್ಕೊಳ್ಳಿ ಫ್ರೆಂಡ್ಸ್, ಒಳ್ಳೆಯದು. ಪೂಜೆ ಮಾಡ್ಕೋಬೇಕು. ಅಟ್ಲೀಸ್ಟ್ ನಮ್ಮ ಮನೆ ದೇವ್ರ ವಾರ ಆದರೂ ನಾವು ಮಾಡ್ಕೋಬೇಕು ಅಲ್ವಾ? ನಮ್ಮ ಮಕ್ಕಳಿಗೆ, ನಮ್ಮ ಮನೆಗೆ, ನಮ್ಮ ವಂಶಕ್ಕೆ, ನಮ್ಮ ಮನೆತನ, ಅತ್ತೆ ಮಾವ ಹಿರಿಯರು ಅವ್ರೇನು ಪಾಲಿಸ್ಕೊಬಂದಿರ್ತಾರೋ ಅದರ ಜೊತೆಗೆ ನಮ್ಮ ಶ್ರಮ ಇದ್ದಾಗ ತುಂಬ ಒಳ್ಳೆಯದಾಗುತ್ತೆ. ಅಟ್ಲೀಸ್ಟ್ ನಮ್ಮ ಮನೆ ದೇವ್ರ ವಾರ ಆದರೂ ಪೂಜೆ ಮಾಡಿಕೊಂಡ್ರೆ ಒಳ್ಳೆಯದು ಫ್ರೆಂಡ್ಸ್. ನೋಡಿ, ಆಯಿತು. ಈಗ ಗಣೇಶನಿಗೆ ಬಿತ್ತೀನಿ. ಆಯಿತು ಫ್ರೆಂಡ್ಸ್, ನೋಡಿ ಎಲ್ಲ ಈ ಥರನೇ ಕ್ಲೀನ್ ಮಾಡ್ಕೊಂಡು ಎಲ್ಲ ಇಟ್ಕೊಂಬರ್ತೀನಿ. ನೋಡ್ತಾ ಇರ್ಬೋದು ನೋಡಿ, ರಾಯರಿಗೆ ಶ್ರೀಗಂಧದಲ್ಲಿ ಎಲ್ಲ ಕಡೆಯೂ ಶ್ರೀಗಂಧ ಹಚ್ಕೊಬಂದಿದ್ದೀನಿ. ತುಂಬ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ರಾಯರಿಗೆ ನಡ್ಕೊಳ್ಳೋದಾದರೆ ನಡ್ಕೊಳ್ಳಿ, ನಿಮ್ಮ ನಂಬಿಕೆ. ನಾನು ಇಲ್ಲಿಗೆ ಹದಿನೈದು ವರ್ಷದಿಂದನೂ ರಾಯರ ಮಠಕ್ಕೆ ಹೋಗ್ತೀನಿ, ಮಂತ್ರಾಲಯಕ್ಕೆ ಹೋಗಿ ಬರ್ತೀನಿ. ವರ್ಷದಲ್ಲಿ ಎರಡು ಸಲ ಆದರೂ ತಪ್ಪದೇ ಹೋಗಿ ಬರ್ತೀವಿ ಫ್ರೆಂಡ್ಸ್ ನಾವು. ತುಂಬ ಒಳ್ಳೆಯದಾಗುತ್ತೆ. ಮತ್ತು ಒಳ್ಳೇದು ಬಯಸಿ ನಾಲ್ಕು ಜನಕ್ಕೆ, ಯಾರಿಗೂ ಕೆಟ್ಟದಂತೂ ಬಯಸಬಾರ್ದು. ಅದು ನನಗೆ ರಾಯರಿಗೆ ನಡ್ಕೊಂಡಾಗಿಂದನೂ ಆದಷ್ಟು ನಾನು ದೇವ್ರ ಧ್ಯಾನ ಮಾಡ್ತೀನಿ, ಒಳ್ಳೇದು ಬಯಸ್ತೀನಿ ಫ್ರೆಂಡ್ಸ್. ನಾನು ಒಳ್ಳೇದು ಬಯಸಿ ನಿಮಗೂ ಒಳ್ಳೆಯದಾಗುತ್ತೆ. ನೋಡಿ, ನಮ್ಮ ಮನೆಯಲ್ಲಿ ರಾಯರು ಈ ಥರ ಇದ್ದಾರೆ. ಗುರುವಾರ ಗುರುವಾರ ಒಂದೊತ್ತು ಉಪವಾಸ ಇದ್ದು ಪೂಜೆ ಮಾಡ್ಕೊತೀನಿ ಫ್ರೆಂಡ್ಸ್. ಮಾಡ್ಕೊಳ್ಳಿ, ನೀವು ಅನುಷ್ಠಾನ ಮಾಡ್ಕೊಳ್ಳಿ. ನಿಮ್ಮ ಒಂದು ಇಷ್ಟ ದೇವರಿಗೆ ವಾರದಲ್ಲಿ ಒಂದು ದಿನ ಆದರೂ ಪೂಜೆ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವರು ನಮ್ಮ ಮನೆ ದೇವರು ಫ್ರೆಂಡ್ಸ್, ಜಗಳೂರ ಪಾಪನಾಯಕ ಮಹಾಸ್ವಾಮಿಯವರು. ಇವರ ಕ್ಷೇತ್ರ ಬಂದುಬಿಟ್ಟು ಚಳ್ಳಕೆರೆ, ನಮ್ಮ ಮನೆಯವರ ಮನೆ ದೇವರು. ಹಾಗಾಗಿ ನನ್ನ ಮನೆ ದೇವರಾಗುತ್ತೆ. ನಾವು ಸೋಮ ಸೋಮವಾರನೂ ವಾರ ಮಾಡ್ಕೊಳ್ತೇನೆ ಫ್ರೆಂಡ್ಸ್. ಮಾಡ್ಕೊಳ್ಳಿ, ನಿಮ್ಮ ವಾರ ಮನೆ ದೇವರ ವಾರ ಏನಿದೆಯೋ ಅದು ತಪ್ಪದೇ ಪಾಲಿಸಿ, ತುಂಬ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ನಿಮಗೆ ಅಂತಲ್ಲ, ನಿಮ್ಮ ಮನೆಯಲ್ಲಿ ನಿಮ್ಮ ಕುಟುಂಬಕ್ಕೆ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ನೀವು ವಾರದಲ್ಲಿ ನಿಮ್ಮ ವಾರ ಅಂತ ಮಾಡಿಕೊಂಡು ಪೂಜೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ನಾನಂತೂ ಖಂಡಿತ ಮಾಡ್ಕೊತೀನಿ. ದೇವರಿಗೆ ಆತ್ಮನೂ ಪರಿಶುದ್ಧವಾಗಿ ಇಟ್ಕೋಬೇಕು ಫ್ರೆಂಡ್ಸ್. ಅದೇ ಥರ ನೋಡಿ, ಅಪ್ಪ ಒಳ್ಳೇದು ಮಾಡು ಎಲ್ಲರಿಗೆ. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ನಾನು ಇಟ್ಕೊಳ್ತೀನಿ ದೇವ್ರ ಫೋಟೋಗಳನ್ನ. ಆಗಿದೆ. ಈಗ ಕಳಸ ಎಲ್ಲ ರೆಡಿ ಮಾಡಿಕೊಂಡು ಎಲ್ಲ ಜೋಡಿಸ್ಕೋಬೇಕು. ಇನ್ನೂ ಏನು ಆಗಿಲ್ಲ ಫ್ರೆಂಡ್ಸ್. ಒಂದು ದಿನ ಅಂತೂ ಕಂಪಲ್ಸರಿ ನನಗೆ ಬೇಕು. ನೋಡ್ತಾ ಇರ್ಬೋದು, ಎಲ್ಲ ಇದೆಲ್ಲ ಇನ್ನು ಜೋಡಿಸ್ಕೋಬೇಕು. Okay friends, bye. Full lengthy ಆಗುತ್ತಂತ ಇಷ್ಟೇ ತೋರಿಸ್ತಾ ಇದ್ದೀನಿ. Okay, bye friends.